ನಮಾಜ್ಗೆರೆಗುಡ್ಡ ಸರ್ಕಾರಿ ಶಾಲೆಯ ಇಪ್ಪತ್ತೈದನೇ ಶಾಲಾ ವಾರ್ಷಿಕೋತ್ಸವ, ಮಕ್ಕಳಿಗೆ ವಿದ್ಯೆ ಕೊಡಿಸಿ ಎಂದ ಮಾಜಿ ಶಾಸಕ ರಾಜಾ ವೆಂಕಟಪ್ಪ ನಾಯ್ಕ್. ಮೌಳಿನಗರದ ವಾರ್ಡ್ ನಂಬರ್ ನಾಲ್ಕರಲ್ಲಿರುವ ನಮಾಜ್ಗೆರೆಗುಡ್ಡ ಶಾಲೆಯ ಇಪ್ಪತ್ತೈದನೇ ಶಾಲಾ ವಾರ್ಷಿಕೋತ್ಸವವನ್ನು ಜೆಡಿಎಸ್ ಮಾಜಿ ಶಾಸಕರು ರಾಜಾ ವೆಂಕಟಪ್ಪ ನಾಯ್ಕ್ ಶನಿವಾರ ಉದ್ಘಾಟಿಸಿದರು. ನಮಾಜ್ಗೆರೆಗುಡ್ಡ ಶಾಲೆಯಲ್ಲಿ ನಡೆದ ಶಾಲಾ ಇಪ್ಪತ್ತೈದನೇ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಮಾಜಿ ಶಾಸಕರು ರಾಜಾ ವೆಂಕಟಪ್ಪ ನಾಯ್ಕ್ ಹಾಗೂ ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿ ಡಿಜಿ ಕರ್ಕಿಹಳ್ಳಿ ಹಾಗೂ ಶಾಲೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿರುವ ಶಿಕ್ಷಕರು ಮತ್ತು ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಪುರಸಭೆ ಸದಸ್ಯರು ಮತ್ತು ಮೊದಲು ಶಾಲೆಯಲ್ಲಿ ಬೋಧನೆ ಮಾಡಿ ಬೇರೆ ಕಡೆ ವರ್ಗಾವಣೆಯಾಗಿರುವಂತಹ ಶಿಕ್ಷಕರು, ಶಿಕ್ಷಕಿಯರು ಮತ್ತು ವಾರ್ಡಿನ ನಿವಾಸಿಗಳು ಸಸಿಗೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮ ಪ್ರಾರಂಭ ಮಾಡಲಾಯಿತು. ಮಾಜಿ ಶಾಸಕರಾದ ರಾಜಾ ವೆಂಕಟಪ್ಪ ನಾಯಕ್ ಮಾತನಾಡಿದ ಅವರು, ನಮಾಜ್ಗೆರೆ ಗುಡ್ಡದ ಜನರು ನಮಗೆ ರಾಜಕೀಯ ಭವಿಷ್ಯವನ್ನ ನೀಡಿ ಮುನ್ನಡೆಸಿದವರು. ನಮ್ಮ ಸಹೋದರ ರಾಜ ಮಹೇಂದ್ರ ನಾಯಕರಿಗೆ ಪುರಸಭೆ ಸದಸ್ಯನಾಗಿ ಆಯ್ಕೆ ಮಾಡಿ ರಾಜಕೀಯ ಭವಿಷ್ಯ ನೀಡಿದ್ದರಿಂದ ಸತತ ಐದು ಬಾರಿ ಸದಸ್ಯರಾಗಿ ಆಯ್ಕೆ ಮಾಡಿದ್ದಾರೆ. ಅವರ ಅವಧಿಯಲ್ಲಿ ಈ ಶಾಲೆಯ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದರು. ಈ ಭಾಗದ ಮಕ್ಕಳಿಗೆ ಶೈಕ್ಷಣಿಕ ಸೌಲಭ್ಯ ದೊರೆಯುವ ಉದ್ದೇಶದಿಂದ ನಾನು ಶಾಸಕನಾಗಿದ್ದ ನನ್ನ ಅಧಿಕಾರಾವಧಿಯಲ್ಲಿ ಎರಡು ಕೋಟಿ ರೂಪಾಯಿ ಅನುದಾನದಡಿಯಲ್ಲಿ ಕೊಠಡಿಗಳನ್ನು ನಿರ್ಮಾಣ ಮಾಡಿಸಿದ್ದೇನೆ. ಈ ಶಾಲೆಯಲ್ಲಿ ಕಲಿತಂತಹ ವಿದ್ಯಾರ್ಥಿಗಳು ಉನ್ನತ ವ್ಯಾಸಂಗ ಮುಗಿಸಿ ಸರ್ಕಾರಿ ನೌಕರರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಉನ್ನತ ವ್ಯಾಸಂಗವನ್ನು ಮಾಡಿ ಸಮಾಜಕ್ಕೆ ಮತ್ತು ದೇಶಕ್ಕೆ ಕೀರ್ತಿ ತರುವ ಕೆಲಸ ಮಾಡಬೇಕು. ಇನ್ನು ಪೋಷಕರಿಗೆ ಯಾವ ಮಕ್ಕಳು ಕೂಡ ಶಿಕ್ಷಣದಿಂದ ವಂಚಿತರಾಗಿ ಮಾಡಬೇಡಿ ಎಂದು ವಿನಂತಿಸಿಕೊಂಡರು. ಇದೇ ಸಂದರ್ಭದಲ್ಲಿ ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಡಿಜಿ ಕರ್ಕಿಹಳ್ಳಿ ಮತ್ತು ವರ್ಗಾವಣೆಯಾಗಿರುವಂತಹ ಶಿಕ್ಷಕರಾದ ಕೃಷ್ಣಮೂರ್ತಿ ಮಾತನಾಡಿದರು.
ಈ ಶಾಲೆ ಪ್ರಾರಂಭ ಆಗಿ ಇಪ್ಪತ್ತೈದು ವರ್ಷಗಳನ್ನ ತುಂಬತಕ್ಕಂಥ ಕೆಲಸ ಇವತ್ತಾಗ್ತಾ ಇದೆ. ಬಹಳ ಸಂತೋಷ ಪಡ್ತಕ್ಕಂಥ, ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಈ ಶಾಲೆ ಪ್ರಾರಂಭ ಆಗಿದ್ದು ನಮ್ಮ ಡಿ ಜಿ ಕರ್ಕಳಿ ಸಾಹೇಬರು ಬಿ ಆರ್ ಆಗಿದ್ರು. ಸಹೋದರ ರಾಜ ಮಹೇಂದ್ರ ನಾಯಕ್ ಅವರು ಈ ವಾರ್ಡಿನ ಪುರಸಭಾ ಸದಸ್ಯರಾಗಿದ್ರು. ಇವತ್ತು ಈ ಶಾಲೆಯನ್ನ ಯಾವುದೇ ರೀತಿಯಲ್ಲಿ ಶಾಲೆ ಸ್ಥಾಪನೆ ಆಗ್ಲೇಬೇಕಂತೇಳಿ ಹಠ ಮಾಡಿ ಸಹೋದರ ರಾಜ ಮಹೇಂದ್ರ ನಾಯ್ಕ್ ಅವರು ಅಂದಿನ ಬಿ ಆರ್ ಆಗಿರ್ತಕ್ಕಂಥ ನಮ್ಮ ಗುರುಗಳಾಗಿರ್ತಕ್ಕಂಥ ಡಿ ಜಿ ಕರ್ಲಿ ಕರ್ಕೇಳಿ ಅವರಿಗೆ ಒತ್ತಾಯ ಮಾಡಿ ಈ ಶಾಲೆಯನ್ನ ಮಂಜೂರು ಮಾಡಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅವತ್ತಿನಿಂದ ಇವತ್ತಿಗೆ ಇಪ್ಪತ್ತೈದು ವರ್ಷ ವಸಂತಗಳನ್ನ ತುಂಬತಕ್ಕಂಥ ಕೆಲಸ ಇವತ್ತಾಗಿದೆ ಎಂಬ ಮಾತುಗಳನ್ನ ಬಹಳ ಹೆಮ್ಮೆಯಿಂದ ಸಂತೋಷದಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲ ವಿದ್ಯಾರ್ಥಿಗಳು ಈ ಕಡೆ ಕೇಳ್ಬೇಕಪ್ಪ.
ಇವತ್ತ ಈ ಶಾಲೆ ಸ್ಥಾಪನೆ ಆಗ್ಲಿಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ, ಈ ಎಲ್ಲ ನಮಾಜಿಗೌಡ ಮೂರನೇ ವಾರ್ಡು ಮತ್ತು ನಾಲ್ಕನೇ ವಾರ್ಡ್ನ ವಿದ್ಯಾರ್ಥಿಗಳು ಎಲ್ಲಿ ಹೋಗ್ತಿದ್ರು? ಆದಾಪುರ ಪೇಟೆ ಹೋಗ್ತಿದ್ರು, ಬ್ರಹ್ಮನವಾಡಿ ಹೋಗ್ತಿದ್ರು. ಅಲ್ಲಿ ಹೋಗುವಾಗ ಇಲ್ಲಿ ಮುಖ್ಯ ರಸ್ತೆ ಏನಿದೆಲ್ಲ, ಮುಖ್ಯ ರಸ್ತೆ ಕ್ರಾಸ್ ಮಾಡುವಾಗ ಬಹಳಷ್ಟು ವಿದ್ಯಾರ್ಥಿಗಳು, ಸುಮಾರು ಎರಡು ಅಥವಾ ಮೂರು ವಿದ್ಯಾರ್ಥಿಗಳು ಮರಣ ಹೊಂದಿದ್ದು ನಾವೆಲ್ಲ ಕಾಣ್ತಾ ಇದ್ದೀವಿ. ಅದನ್ನ ಸ್ವಲ್ಪ ಅದನ್ನ ತಿಳ್ಕೊಂಡು ಈ ವಾರ್ಡಿನ ಸದಸ್ಯರಾಗಿರ್ತಕ್ಕಂಥ ರಾಜ ಮಹೇಂದ್ರ ನಾಯಕ್ ಅವರು ಬಿ ಅವ್ರಿಗೆ ಒತ್ತಾಯ ಮಾಡಿ, ಇಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ, ಇವತ್ತ ರಸ್ತೆಗೆ ಹೋದ್ರೆ ಆಕ್ಸಿಡೆಂಟ್ ಆಗಿ ಎರಡು ಮೂರು ವಿದ್ಯಾರ್ಥಿಗಳು ಈಗ ಅದನ್ನು ತಿಳ್ಕೊಂಡು ಇಲ್ಲಿ ಶಾಲೆ ಸ್ಥಾಪನೆ ಮಾಡಬೇಕು, ಇಲ್ಲಿ ವಾಸ ಮಾಡ್ತಕ್ಕಂಥ ಜನರ ಮಕ್ಕಳಿಗೆ ಇವತ್ತು ಭದ್ರತೆ ಕೊಡ್ಬೇಕೆಂಬ ಒಂದು ಉದ್ದೇಶದಿಂದ ಈ ಒಂದು ಶಾಲೆ ಸ್ಥಾಪನೆ ಆಗ್ತಕ್ಕಂಥ ಕೆಲಸ ಅವತ್ತಾಗಿದ್ದು ತಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ. ಇವತ್ತು ಅದಾದ್ಮೇಲೆ ವಾರ್ಡ್ನಲ್ಲಿ ಎಷ್ಟು ಜನ ವಾಸ ಮಾಡ್ತೀರಿ? ಈ ಗುಡ್ಡನ್ನ ಏ ಹನುಮಂತಪ್ಪ ಇಲ್ಲಿ ನೋಡ ಬಾಲೆ, ನಿಮ್ಗೆ ಹೇಳಕತ್ತೀನಿ, ಮೂರನೇ ವಾರ್ಡು ನಾಲ್ಕನೇ ವಾರ್ಡು ಗುಡ್ಡ ಉಳಿಸಿದಂತವ್ರು ಯಾರು? ರಾಜ ಅಂಬಣ್ಣ ನಾಯಕ್ ಅವರು. ಹೌದಿಲ್ಲಪ್ಪ? ಮತ್ತೆ ಚಪ್ಪಲಿ ಹೊಡೆದಿಲ್ಲ, ಎಲ್ಲಿ ಹೊಡಿತೀವಿ? ಈ ಗುಡ್ಡನ್ನ ನಿಂದಿರ್ತಕ್ಕಂಥ ಕೆಲಸ ಅವ್ರು ಮಾಡಿದ್ರು. ಅವ್ರ ಮಗ ರಾಜ ಮಹೇಂದ್ರ ನಾಯಕ್ ಅವರು ಈ ವಾರ್ಡಿನ ಸದಸ್ಯರಾಗಿ ಇವತ್ತು ಶಾಲೆ ಸ್ಥಾಪನೆ ಇರ್ಬೋದು, ಈ ಒಂದು ಗುಡ್ಡಕ್ಕೆ ಸಿಸಿ ರಸ್ತೆಗೆ ಇರ್ಬೋದು, ಕುಡಿಯೋ ನೀರಿನ ಸೌಲಭ್ಯ. ಅವತ್ತ ಕುಡಿಯೋ ನೀರಿನ ಬಹಳ ತೊಂದರೆ ಇತ್ತು. ಕುಡಿಯೋ ನೀರು ಸಹ ಇವತ್ತು ಎಲ್ಲಿ ಮಾನವಿಗೆ ಎಲ್ಲಿ ನೀರಿಲ್ಲ ಅಂದ್ರೆ ಇಲ್ಲಿ ನೀರು ಇರ್ತಿದ್ವು ನಮಾಜಿ ಗುಡ್ಡದಲ್ಲಿ. ಅಂತ ಪರಿಸ್ಥಿತಿ ನಿರ್ಮಾಣ ಮಾಡ್ಲಿಕ್ಕೆ ಸೋದರ ರಾಜ ಮಹೇಂದ್ರ ನಾಯಕ್ ಅವರ ಕಾರಣ ಅಂತೇಳಿ ಈ ಸಂದರ್ಭದಲ್ಲಿ ಬಹಳ ಸಂತೋಷದಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದಾದ್ಮೇಲೆ ಇವತ್ತು ನಾನು ಸಹ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ಶಾಸಕನಾದೆ. ಈ ಒಂದು ಶಾಲೆಗೆ ಭೇಟಿ ಕೊಟ್ಟೆ. ನಮ್ಮ ಪುರಸಭಾ ಸದಸ್ಯರಾಗಿರ್ತಕ್ಕಂಥ ಶರಣಪ್ಪ ಮೇಧ ಅವರು, ನಮ್ಮ ಸಹೋದರ ವೀರೇಶ್ ಉಪ್ಪಾರ್ ಅವರು, ನಮ್ಮ ಸಂಗಮೇಶ್ ಮುಧೋಳ್ ಅವರು, ನಿಮ್ಮ ಶಿಕ್ಷಕರು ಎಲ್ಲರೂ ಇಲ್ಲಿ ಬಂದು ಇಲ್ಲಿ ಕರ್ಕೊಂಡ್ ಬರ್ತಿದ್ರು ನಮ್ಗೆ ಎಮ್ ಎಲ್ ಎ ಆದಾಗ, ಸರ್ ಇಲ್ಲಿ ಭೇಟಿ ಕೊಡ್ಬೇಕು ನೀವು, ಮುಖ್ಯಾಧಿಕಾರಿಗಳಿದ್ರು ಅವಾಗ, ನಮ್ಮ ಎಲ್ಲ ಪುರಸಭಾ ಸದಸ್ಯರುಗಳು ಎಲ್ಲರೂ ಇವತ್ತು ಭೇಟಿ ಕೊಟ್ಟು ನೋಡ್ತೀವಿ. ಇಲ್ಲಿ ಶಾಲೆಗೆ ಮೂರು ಮೂರು ಕೋಣೆಗಳಿದ್ವು ಅಷ್ಟೇ, ಮೂರು ಕೋಣೆಗಳಿದ್ವು. ನಾನು ಶಾಸಕನಾಗಿ ಇಲ್ಲಿ ಭೇಟಿ ಕೊಟ್ಟಾಗ ಮೂರು ಕೋಣೆಗಳಿದ್ವು. ಇಲ್ಲಿ ಶಾಲೆ ಎಲ್ಲಿವರೆಗೆ ಇದೆ ಅಂದ್ರೆ ಒನ್ ಟು ಸೆವೆಂತ್, ಒಂದರಿಂದ ಏಳನೇ ತರಗತಿವರೆಗೆ ಇಲ್ಲಿ ಶಾಲೆ ಇದೆ. ಮೂರೇ ಕೋಣೆಗಳು. ನಮ್ಮ ಶರಣಬಸವ ಪೂಜಾರಿ ಅಲ್ಲೇ ಕುಂತಾರ. ಇವತ್ತ ಮೂರೇ ಕೋಣೆ ಇದ್ವು. ಅವರು ಸಹ ಒತ್ತಾಯ ಮಾಡಿದ್ರು, ಇದಕ್ಕ ಇದಕ್ಕೆ ಏನಾದ್ರೂ ಮಾಡ್ಬೇಕು, ಏನ್ ಬೇಕಪ್ಪ ನಿಮ್ಗೆ, ಎಷ್ಟು ರೂಮ್ ಬೇಕಂತ ಕೇಳಿದೆ ನಾನು. ಸರ್ ನೀವು ಎಷ್ಟು ಕೊಡ್ತೀರಿ ಕೊಡ್ರಿ, ನಮ್ಗೆಲ್ಲ ಒಟ್ಟು ಕಂಪ್ಲೀಟ್ ಆಗಿರ್ಬೇಕದು. ಎಂಟು ರೂಮ್ಗಳನ್ನ, ಎಂಟು ಕೋಣೆಗಳನ್ನ ಕೊಡ್ತಕ್ಕಂಥ ಕೆಲಸ ನಾವು ಅವತ್ತು ಮಾಡಿ ಇವತ್ತು ಎಂಟು ಕೋಣೆಗಳು ನಿರ್ಮಾಣ ಮಾಡಿ ಈ ಒಂದು ಶಾಲೆಗೆ ನಿಮ್ಮ ಏನಪ್ಪ ಶಿಕ್ಷಣಕ್ಕೆ ನನ್ನ ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸ ಈ ಭಾಗದ ಶಾಸಕನಾಗಿ ನಾನು ಮಾಡಿದೆ ಎಂಬ ಮಾತುಗಳನ್ನ ನಾನು ತಮಗೆ ಏನಪ್ಪ ಅಂದ್ರೆ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಂತರ ಸಮಾರಂಭದಲ್ಲಿ ನಲಿಕಲಿ ತರಗತಿಯ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರಗಳನ್ನು ನೀಡಲಾಯಿತು.
ಶಾಲೆಯಲ್ಲಿ ಓದಿದ ಮಹಿಳಾ ಪೇದೆ ಕನಕಮ್ಮ ಮತ್ತು ಗಿರಿಜಾ ಪೊಲೀಸ್ ಅವರ ಅನುಪಸ್ಥಿತಿಯಲ್ಲಿ ತಂದೆಯವರಿಗೆ ಶಾಲಾ ಮತ್ತು ವಾರ್ಡಿನ ನಿವಾಸಿಗಳ ಪರವಾಗಿ ಸನ್ಮಾನಿಸಲಾಯಿತು. ಇನ್ನು ವರ್ಗಾವಣೆಯಾದ ಶಿಕ್ಷಕ ಶಿಕ್ಷಕಿಯರಿಗೂ ಮತ್ತು ಶಾಲಾ ಮುಖ್ಯ ಗುರುಗಳಿಗೂ ಮತ್ತು ವಾರ್ಡಿನ ಪುರಸಭೆ ಸದಸ್ಯರಿಗೂ ಸನ್ಮಾನಿಸಿ ಗೌರವಿಸಿದರು. ನಂತರ ಶಾಲಾ ಮಕ್ಕಳಿಂದ ಮನರಂಜನೆ ಕಾರ್ಯಕ್ರಮ ನಡೆಯಿತು. ಈ ವೇದಿಕೆ ಸಮಾರಂಭದಲ್ಲಿ ವಾರ್ಡಿನ ಪುರಸಭೆ ಸದಸ್ಯರಾದ ಶರಣಪ್ಪ ಮೇಧಾ, ಪುರಸಭೆ ಅಧ್ಯಕ್ಷರಾದ ಲಕ್ಷ್ಮೀಪತಿ ಡಿ ವೀರೇಶ್ ಹಾಗೂ ಪುರಸಭೆ ಮುಖ್ಯಾಧಿಕಾರಿ ಪರಶುರಾಮ್ ದೇವಮಾನೆ, ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿ ಡಿಜಿ ಕರ್ಕಿಹಳ್ಳಿ, ಜೆಡಿಎಸ್ ಜೆಡಿಎಸ್ ಸಿರವಾರ ತಾಲೂಕು ಘಟಕದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಗೌಡ ಪಾಟೀಲ್ ಬಲಡ್ಗಿ, ಮಾನ್ವಿ ತಾಲೂಕು ಅಧ್ಯಕ್ಷರಾದ ಡಾಕ್ಟರ್ ಈರಣ್ಣ ಮರ್ಲಟ್ಟಿ, ಜೆಡಿಎಸ್ ರಾಜ್ಯ ಯುವ ಘಟಕದ ಉಪಾಧ್ಯಕ್ಷರಾದ ರಾಜ ರಾಮಚಂದ್ರ ನಾಯ್ಕ್, ಬಸವರಾಜ್ ಜಂಗಮರಹಳ್ಳಿ, ಎಸ್ಡಿಎಂಸಿ ಅಧ್ಯಕ್ಷೆ ಅಶ್ವಿನಿ ಅಯ್ಯಪ್ಪ, ಉಪಾಧ್ಯಕ್ಷರಾದ ಭೀಮಣ್ಣ, ಶಾಲೆಯ ಮುಖ್ಯ ಶಿಕ್ಷಕಿ ಲಕ್ಷ್ಮೀದೇವಿ, ಇಲಾಖೆ ಅಧಿಕಾರಿಗಳಾದ ಮಹೇಶ್, ಬಸವರಾಜ್ ಸಜ್ಜನ್, ಹಾಲೇಶ್, ಜಗನ್ನಾಥ್ ರಾಂಪುರೆ, ಶಿಕ್ಷಣ ಪ್ರೇಮಿಗಳಾದ ವೀರೇಶ್ ಉಪ್ಪಾರ್, ನಾಗರಾಜ್ ಉಪ್ಪಾರ್, ಮೌನೇಶ್, ಜಸ್ವಂತ್ ಸಿಂಗ್, ಪುರಸಭೆ ಸದಸ್ಯರಾದ ಬಾಷಾ ಸಾಬ್ ಹಾಗೂ ಶಾಲೆಯ ಹಳೆಯ ಶಿಕ್ಷಕರಾದ ಹನುಮಂತಪ್ಪ ಭಂಡಾರಿ, ಅನ್ನಪೂರ್ಣ, ಯಮುನಪ್ಪ, ಶರಣಬಸವ ಪೂಜಾರಿ, ಭೀಮರಾವ್, ಕೃಷ್ಣಮೂರ್ತಿ, ಸಿದ್ದಪ್ಪ, ಎಚ್ ಕೆ ದೊಡ್ಡಮನಿ, ಸಚಿನ್ ಬಾಕಳೆ, ಬಸವರಾಜ್ ಹೊಸಮನಿ, ಬಾಷಾ ಹಾಗೂ ಎಸ್ ಡಿ ಎಂ ಸಿ ಸದಸ್ಯರಾದ ಕಾಶಿನಾಥ್, ಕುಮಾರಸ್ವಾಮಿ, ನರಸಿಂಹ, ಭೀಮಪ್ಪ, ಮುಮ್ತಾಜ್, ನಾಗರಾಜ್ ಹಾಗೂ ಶಾಲೆಯ ಶಿಕ್ಷಕರಾದ ವೀಣಾ ಜೋಶಿ, ಗಿರಿಜಾದೇವಿ, ಸಂಗಮೇಶ್, ಬಸವರಾಜ್, ಆಂಜನೇಯ, ದೀಪಾ, ಶಿವಲೀಲಾ, ಲಲಿತಮ್ಮ ಹಾಗೂ ಶಾಲೆಯ ಅಕ್ಷರದಾಸೋಹ ಸಿಬ್ಬಂದಿಗಳು ಮತ್ತು ಶಾಲಾ ವಿದ್ಯಾರ್ಥಿಗಳು, ಪಾಲಕರು ಉಪಸ್ಥಿತರಿದ್ದರು.
ಆಗಮಿಸಿದಂತಹ ಮಾಜಿ ಜನಪ್ರಿಯ ಶಾಸಕರಾದಂತಹ ರಾಜ ವೆಂಕಟಪ್ಪ ದೊರೆ ಅವರಿಗೆ ಮೊದಲಿಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ. ಯಾಕೆ ಅವ್ರಿಗೆ ನಮಸ್ಕಾರ ಮಾಡ್ಬೇಕು ಅಂತಂದ್ರೆ, ಇಡೀ ತಾಲ್ಲೂಕಿಗೆ ಶಿಕ್ಷಣ ಇಲಾಖೆಗೆ ಇನ್ನ ಐವತ್ತು ವರ್ಷ ಸ್ಕೂಲ್ ಬಿಲ್ಡಿಂಗ್ ಬೇಕು ಅಂದ್ರೂ ಬೇಡ ಅನ್ನಂಗೆ ಅಷ್ಟು ಬಿಲ್ಡಿಂಗ್ ಕೊಟ್ಟಿದ್ದಾರೆ. ಇವತ್ತು ನಮ್ದು ಮಾಚನೂರಲ್ಲಿ ಎಷ್ಟು ಕೋಟಿ ಬಿಲ್ಡಿಂಗ್ ಕೊಟ್ಟರು ಅದು ನಾವು ಹೇಳಕ್ ಆಗ್ತಾ ಇಲ್ಲ. ಇವತ್ತು ನಾನು ಕುಂತಿದ್ದೀನಿ ಅಂದ್ರೆ ಆ ದೊಡ್ಡ ಮನೆಯವ್ರ ನೆರಳಿನಲ್ಲಿ ಕುಂತಿದ್ದೀನಿ. ಯಾಕೆಂದ್ರೆ ತುತ್ತೂರು ಇರ್ಬೋದು, ಬೊಮ್ಮನಾಳ್ ಇರ್ಬೋದು, ಮಾಚನೂರ್ ಇರ್ಬೋದು, ಮಾಡಗಿರಿ ಇರ್ಬೋದು, ಕೋಟಿ ಕೋಟಿ ಅನುದಾನ ಕೊಟ್ಟು ಶಿಕ್ಷಣ ಇಲಾಖೆಗೆ ಅಷ್ಟೊಂದು ಬಿಲ್ಡಿಂಗ್ ಕೊಟ್ಟಿದ್ದಾರೆ. ಇವತ್ತು ಅವ್ರನ್ನ ನೆನೆಸ್ಕೊಳ್ಬೇಕು. ನಾವು ನೆನೆಸ್ಕೊಳ್ಳಿಲ್ಲ ಅಂತಂದ್ರೆ ನಮ್ಗೆ ಅನ್ನ ಸಿಗಂಗಿಲ್ಲ. ಯಾಕೆ ಅಂತಂದ್ರೆ ಒಂದು ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿಯ ಕಡೆ ಅಂತ ಒಂದು ಕಾರ್ಯಕ್ರಮ ಮಾಡಿದ್ರು. ಆ ಕಾರ್ಯಕ್ರಮದಲ್ಲಿ ಸಾರ್ ಬಂದಿದ್ರು. ನಾನು ಹೇಳ್ದೆ, ಅವತ್ತು ಎರಡೇ ರೂಮ್ ನಲ್ಲಿ ಒಂಬತ್ತನೇ ತರಗತಿ ಹತ್ತನೇ ತರಗತಿ ಪಾಠ ಮಾಡ್ತಾ ಇದ್ದೀವಿ ಅಣ್ಣ, ನೋಡೋಣ ಹಿಂಗೈತೆ ನಮ್ ಪರಿಸ್ಥಿತಿ ಅಂದ್ರು. ಮಾಷ ನಿನ್ಗೆ ಏನ್ ಬೇಕು ಅಂದ್ರು. ನನ್ಗೇನು ಬೇಕಾಗಿಲ್ಲ, ಬಿಲ್ಡಿಂಗ್ ಬೇಕು ಅಂದ್ವಿ. ಆ ಕಡೆ ವಕ್ರಾಣಿ ರೋಡ್ ನಲ್ಲಿ ಎರಡು ಕೋಟಿ ಎಂಬತ್ತು ಲಕ್ಷದ ಹತ್ತು ಬಿಲ್ಡಿಂಗ್ ಕೊಟ್ಟಿದ್ದಾರೆ.
ಅದೇ ರೀತಿಯಾಗಿ ರಾಮಚಂದ್ರ ನಾಯ್ಕ್ ದೊರೆ ಅವರು ಆ ಒಂದು ಶಾಲೆಗೆ ಬೇಕಾಗುವಂತಹ ಸಾಮಗ್ರಿಗಳು, ಟೇಬಲ್ ಇರ್ಬೋದು. ನಮ್ಮ ಹುಡುಗರು ಒಂಬತ್ತು ಹತ್ತನೇ ತರಗತಿ ಹುಡುಗರು ನೆಲದಲ್ಲಿ ಕುಂತು ಓದ್ತಾ ಇದ್ರು. ಇವತ್ತು ಡೆಸ್ಕ್ ಇರ್ಬೋದು, ಟೇಬಲ್ ಇರ್ಬೋದು, ಕಂಪ್ಯೂಟರ್ ಇರ್ಬೋದು, ಟಿವಿ ಇರ್ಬೋದು, ಫಿಲ್ಟರ್ ಮಿಷಿನ್ ಅಣ್ಣಂದು ತಮ್ಮಂದು, ತಮ್ಮಂದು ದೊಡ್ಡ ಕಂಪ್ನಿ ಫಿಲ್ಟರ್ ಮಿಷಿನ್, ಅಣ್ಣವ್ರದ್ದು ಸಣ್ಣ ಫಿಲ್ಟರ್ ಮಿಷಿನ್. ಆ ಸಣ್ಣ ಫಿಲ್ಟರ್ ಮಿಷಿನ್ ಆಫೀಸ್ ರೂಮ್ ಅಲ್ಲಿ, ದೊಡ್ಡ ಫಿಲ್ಟರ್ ಮಿಷಿನ್ ಆ ಒಂದು ವಿದ್ಯಾರ್ಥಿಗಳಿಗೆ ಕೊಟ್ಟವ್ರೆ. ಇವತ್ತು ಅವ್ರನ್ನ ನಾವು ನೆನೆಸ್ಲಿಲ್ಲ ಅಂದ್ರೆ ನಾವು ತಿನ್ನ ಅನ್ನ ಜೀರ್ಣ ಆಗಲ್ಲ ಅಂತಂದು ನಾನು ಹೇಳ್ತೀನಿ. ಯಾಕೆ ಅಂತಂದ್ರೆ ನಾನು ಇಲ್ಲೇ ಇಂದಿರಾನಗರದಲ್ಲಿ ಟೀಚರ್ ಇದ್ದೆ. ಇಂದಿರಾನಗರ ನಮಾಜ್ಗೇರ್ಗುಡ್ಡ ಅವಳಿ ಅವಳಿ ಜವಳಿ ನಗರ ಇದ್ದಂಗಿದ್ದು. ಯಾಕೆಂದ್ರೆ ಇಲ್ಲಿ ಮೈನುದ್ದೀನ್ ಸಾಕ್ಷಿ ಟಿವಿ ಇದ್ದಾರೆ, ಅವನು ನನ್ನ ಸ್ಟೂಡೆಂಟ್, ಎಷ್ಟು ಬಡಿಸ್ಕೊಂಡವನೋ ಎಷ್ಟು ಬಡಿಸ್ಕೊಂಡವನೋ ಗೊತ್ತಿಲ್ಲ. ಆ ಒಂದು ಇಂದಿರಾನಗರ ಶಾಲೆಯಿಂದ ನಮಾಜ್ಗೇರ್ಗುಡ್ಡ ಶಾಲೆಗೆ ಬಿಸಿ ಊಟ ಕೊಡ್ತಾ ಇದ್ವಿ ಸಮುದಾಯ ಭವನಲ್ಲಿದ್ದಾಗ. ಹನುಮಂತಪ್ಪ ಅವರಿದ್ರು, ಅವ್ರನ್ನ ನೆನೆಸ್ಕೋಬೇಕು. ಯಾಕೆಂದ್ರೆ ಅವರೂ ಇದ್ರು, ಅವರು ಯಮುನಪ್ಪ ಸಾರು, ನಮ್ ಭಂಡಾರಿ ಸಾರು, ಇವರೆಲ್ಲರೂ ನಿಂತು. ಆದ್ರೆ ಇದಕ್ಕೆಲ್ಲ ಸಹಕಾರ ನೀಡಿದಂತ ದೊಡ್ಡ ಮನೆಯವ್ರನ್ನ ನಾವ್ ಯಾವತ್ತೂ ಯಾವ ಇದ್ರಲ್ಲೂ ಮರಿಬಾರ್ದು. ಇವತ್ತು ಯಾವ ಊರ್ಗನೆ ಹೋಗ್ರಿ, ಬಿಲ್ಡಿಂಗು ಅಪ್ಟೇರ್ಗಳು ಇದಾವೆ. ಅಪ್ಟೇರ್ಗಳು ಇದ್ದಿದ್ದು ಎಷ್ಟು ದುಡ್ಡು ಕೊಟ್ಟವರು ಸಾಲಿಗೆ ಗೊತ್ತಿಲ್ಲ. ನಾ ಒಂದೇ ಮಾತು ಹೇಳಿದೆ, ಅಣ್ಣ ನಾನು ಟ್ರಾನ್ಸ್ಫರ್ ಆಗಲ್ಲ, ನನಗೆ ತುಪ್ಪೂರಿಂದ ಬೊಮ್ಮರ ಮಾಚನೂರಿಂದ ನೀರ್ಮಾನಿಗೆ ಒಂದು ಡಾಂಬರ್ ರೋಡ್ ಮಾಡ್ಬೇಕು ಅಂದೆ. ಇವತ್ತಿನವರೆಗೂ ನಾವಿಲ್ಲೇ ದೇವಸ್ಥಾನ ಮುಂದ್ಗಡೆ ಒಳಗಡೆ ಹೋಗ್ತೀವಿ ಬಂಡಿ ರೋಡಲ್ಲಿ. ಮಳೆ ಬಂತು ಅಂದ್ರೆ ಹಳದಾಗ ಹೋಗಕ್ ಆಗ್ತಿರ್ಲಿಲ್ಲ. ಇವತ್ತು ಡಾಂಬರ್ ರೋಡ್ನಾಗೆ ಹದಿನೈದು ನಿಮಿಷ ಅಷ್ಟೇ ಜರ್ನಿ. ಒಟ್ಟು ಮೂವತ್ತು ನಿಮಿಷಕ್ಕೆ ಇಲ್ಲಿಂದ ಮಾಚನೂರ್ಗೆ ಹೋಗಿ ನಾನು ಪಾಠ ಹೇಳ್ತೀನಿ. ಇವತ್ತು ಅವ್ರನ್ನ ನೆನೆಸ್ಕೊಳ್ಳೇಬೇಕು, ನೆನೆಸ್ಕೊಳ್ಳಿಲ್ಲ ಅಂದ್ರೆ ಆಗಂಗಿಲ್ಲ. ಯಾಕೆಂದ್ರೆ ಇಲ್ಲೇ ಇದೇ ಶಾಲೆಯಲ್ಲಿ ಒಂದೂವರೆ ವರ್ಷ ಕೆಲಸ ಮಾಡಿವಿ. ಒಂದೂವರೆ ವರ್ಷ ಕೆಲಸ ಮಾಡಿದಾಗ ವೆಂಕಟಪ್ಪ ನಾಯ್ಕರ್ ಇರ್ಬೋದು, ರಾಮಚಂದ್ರ ನಾಯ್ಕರ್ ಇರ್ಬೋದು, ಮಹೇಂದ್ರ ನಾಯ್ಕ ದೊರೆ ಇರ್ಬೋದು, ಇವರೆಲ್ಲ ಈ ಒಂದು ಶಾಲೆಗೆ ಸಾಕಷ್ಟು ಸಹಾಯ ಮಾಡಿದ್ದಾರೆ. ಮಕ್ಕಳಿಂದ ಹಿಡಿದು ಹಿರಿಯರಿಂದ ಹಿಡಿದು ಒಂದು ರೇಷನ್ ಕಾರ್ಡ್ನಿಂದ ಹಿಡಿದು ಯಾವುದಕ್ಕೂ ತೊಂದರೆ ಇರ್ಲಾರ್ದಂಗೆ ಇದು ನಂದು ಏರಿಯಾ ನಂದು ಏರಿಯಾ ಅಂತಂದು ಮಾಡಿಕೊಟ್ಟಿದ್ದಾರೆ. ಇವತ್ತು ಆ ಮುಂದೆ ಅಣ್ಣ ಇಲ್ಲಿ ವೇದಿಕೆ ಮೇಲೆ ಹೇಳೋಗ್ಯಾರ ಮಂತ್ರಿ ಆಗ್ಬೋದು ಅಂತಂದು ನಿಮ್ಮೆಲ್ಲರ ನಮ್ಮೆಲ್ಲರ ಆಶೀರ್ವಾದದಿಂದ ಅವರು ಮಂತ್ರಿ ಆದ್ರೆ ಇನ್ನು ಸಾಕಷ್ಟು ಅಭಿವೃದ್ಧಿ ಮಾಡ್ತಾರೆ ಅನ್ನೋದು ನನಗೆ ನಂಬಿಕೆ ಐತಿ. ಯಾಕೆಂದ್ರೆ ಇವತ್ತು ನಮ್ಮ ಏರಿಯಾದಲ್ಲಿ ಬರ್ರಿ, ಬೊಮ್ಮನಾಳು ಮಾತೂರು ಏರಿಯಾದಲ್ಲಿ ಬರ್ರಿ, ಇವತ್ತು ನೆನೆಸ್ಕೋಬೇಕು. ನಮಗೆ ಬಿಲ್ಡಿಂಗ್ ಬೇಕಾಗಿಲ್ಲ, ಅಷ್ಟು ಬಿಲ್ಡಿಂಗ್ ಎಲ್ಲ ತಾನ್ ತಾನೇ ಎಲ್ಲ ಬರ್ತಾವೆ. ಎಲ್ಲಿಂದ ಬಂದು ಏನ್ ಬಂದು ಬೋರ್ ಹಾಕ್ಸ್ಕೊಟ್ಟಾರ, ಬೋರ್ ಹಾಕ್ಸ್ಕೊಟ್ಟಾರ. ಆ ಬೋರ್ನಾಗೆ ನೀರು, ಫಿಲ್ಟರ್ ಮಿಷಿನ್ ಎಲ್ಲ ಈ ರೀತಿಯಾಗಿ ವ್ಯವಸ್ಥೆ ಮಾಡ್ಯಾರೆ. ದಯವಿಟ್ಟು, ಯಾಕೆಂದ್ರೆ ಇವತ್ತು ನಾನು ಕುಂದಿರ್ತಾ ಇದ್ದೀನಿ, ಆ ಕುಂದಿರ್ತಾ ಇರೋದನ್ನ ನೆನೆಸ್ಕೋಬೇಕು ಅಂತಂದು ನಾನು ಎರಡು ಮಾತು ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.